ಜನವರಿ ಹದಿನೇಳರಿಂದ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬಾಸ್ಕೆಟ್ಬಾಲ್ ಫೆಡರೇಷನ್ ಆಫ್ ಇಂಡಿಯಾದ ಆಶ್ರಯದಲ್ಲಿ ಬೆಂಗಳೂರಿನ ಶ್ರೀ ಕಂಠೀರವ ಕ್ರೀಡಾಂಗಣ ಸಂಕೀರ್ಣದಲ್ಲಿ ನಾಲ್ಕನೇ ಸೀನಿಯರ್ ಮೂರು ಇಂಟು ಮೂರು ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ಪಂದ್ಯಾವಳಿ ನಡೆಯಲಿದೆ. ಭಾರತದ ಎಲ್ಲೆಡೆಯಿಂದ ಐವತ್ತಾರು ಮೂವತ್ತು ಪುರುಷರು ಮತ್ತು ಇಪ್ಪತ್ತಾರು ಮಹಿಳೆಯರ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದು, ಇವುಗಳಲ್ಲಿ ಪುರುಷರ ಮತ್ತು ಮಹಿಳೆಯರ ರೈಲ್ವೇಸ್ ತಂಡಗಳು, ಪುರುಷರ ವಿಭಾಗದಲ್ಲಿ ಸರ್ವೀಸಸ್ ತಂಡ ಸೇರಿವೆ. ಬಹುನಿರೀಕ್ಷಿತ ಈ ಚಾಂಪಿಯನ್ಶಿಪ್ ಪಂದ್ಯಾವಳಿಯು ಕೌಶಲ್ಯ, ದೃಢ ನಿಶ್ಚಯ ಅಲ್ಲದೆ ಕ್ರೀಡಾ ಮನೋಭಾವಗಳ ಪ್ರದರ್ಶನವಾಗುವ ಭರವಸೆ ನೀಡಿದೆ. ಪೂರ್ವ ಸುತ್ತುಗಳ ಗುಂಪುಗಳ ಆಯ್ಕೆಯನ್ನು ಯಾವುದೇ ಸೀಡಿಂಗ್ ಇಲ್ಲದೆ ಮುಕ್ತ ಡ್ರಾ ಮೂಲಕ ಮಾಡಲಾಗಿದೆ. ಕರ್ನಾಟಕ ಪುರುಷರ ತಂಡದಲ್ಲಿ ಪ್ರತ್ಯಾನ್ಪು ತೋಮರ್, ಶಶಾಂಕ್ ರೈ, ಅಭಿಷೇಕ್ ಗೌಡ ಮತ್ತು ಏರಾನ್ ಎ ಇರುತ್ತಾರೆ. ಕರ್ನಾಟಕ ಮಹಿಳೆಯರ ತಂಡದಲ್ಲಿ ಬಾಂಧವ್ಯ ಎಚ್ಎಂ, ಮೇಖಲಾ ಗೌಡ, ಸದಿಯಾ ಸೆಲ್ವಕುಮಾರ್ ಮತ್ತು ಪ್ರೀತಿ ಮಲ್ಲಪ್ಪ ಇರುತ್ತಾರೆ. ಚಾಂಪಿಯನ್ಶಿಪ್ ಪಂದ್ಯಾವಳಿಯನ್ನು ಪ್ರಕಟಿಸಿದ ಎಫ್ಐಬಿಎ ಏಷ್ಯಾ, ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ಗಳ ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೆ ಗೋವಿಂದರಾಜ್ ಅವರು ಮಾತನಾಡಿ, ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ಗಳಲ್ಲಿ ಬೆಂಗಳೂರು ಗಮನಾರ್ಹ ಪಾತ್ರ ವಹಿಸುತ್ತದೆ. ಭಾರತದಲ್ಲಿ ಮೂರು ಇಂಟು ಮೂರು ಬಾಸ್ಕೆಟ್ಬಾಲ್ನ ಹೆಚ್ಚುತ್ತಿರುವ ಜನಪ್ರಿಯತೆಗೆ ಈ ಚಾಂಪಿಯನ್ಶಿಪ್ ಒಂದು ಸಾಕ್ಷಿಯಾಗಿದೆ. ಕ್ರೀಡಾ ತಾಣವಾಗಿ ನಗರದ ಖ್ಯಾತಿ ಗೌರವಗಳು ಹೆಚ್ಚುತ್ತಿರುವುದು ಕೂಡ ಅಂತಾರಾಷ್ಟ್ರೀಯ ಆಟಗಾರರು ಮತ್ತು ತಂಡಗಳನ್ನು ಆಕರ್ಷಿಸುತ್ತದೆಯಲ್ಲದೆ ಇದರೊಂದಿಗೆ ಭಾರತದಲ್ಲಿ ಬಾಸ್ಕೆಟ್ಬಾಲ್ನ ಮಟ್ಟವನ್ನು ಹೆಚ್ಚಿಸುತ್ತದೆ. ಈ ಚಾಂಪಿಯನ್ಶಿಪ್ಗಳನ್ನು ನಿರಂತರವಾಗಿ ಆಯೋಜಿಸುವುದು ಮತ್ತು ಬೆಂಬಲಿಸುವುದರಿಂದ ನಾವು ಕೇವಲ ಬಾಸ್ಕೆಟ್ಬಾಲ್ಗೆ ಪ್ರೋತ್ಸಾಹ ನೀಡುವುದು ಮಾತ್ರವಲ್ಲದೆ ಕ್ರೀಡಾಪಟುಗಳನ್ನು ಪೋಷಿಸುತ್ತೇವೆ. ಜೊತೆಗೆ ಭಾರತದಲ್ಲಿ ಬಾಸ್ಕೆಟ್ಬಾಲ್ ಪರಿಸರ ವ್ಯವಸ್ಥೆಯನ್ನು ದೃಢಪಡಿಸುತ್ತೇವೆ ಎಂದರು.
Senior national three on three basketball championship ನಾಳೆಯಿಂದ ಬೆಂಗಳೂರಿನಲ್ಲಿ ಕಂಠೀರವ ಕ್ರೀಡಾಂಗಣದಲ್ಲಿ ಶುರುವಾಗುತ್ತೆ. ಸುಮಾರು ಇನ್ನೂರೈವತ್ತರಿಂದ ಇನ್ನೂರ ಅರವತ್ತಾರು ಪ್ಲೇಯರ್ಸ್ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಪುರುಷರು, ಮಹಿಳೆಯರು ಎರಡೂ ತಂಡಗಳು, both men and women are taking part in this event, and this will be really tough competition among all the states. Every minute is, every second is a competitive uh, event in this, with, because it is only ten minutes game and which will be finished in uh, ten minutes. Whoever scores twenty-one points, they are the winners, and uh, this will improve the standard of the basketball. Prize money ಕೊಡ್ತೇವೆ. ಮೂವತ್ತು ಸ್ಟೇಟ್ಸ್, ಮೂವತ್ತು ಸ್ಟೇಟ್ಸ್, ಇನ್ನೂರೈವತ್ತರಿಂದ ಇನ್ನೂರು, ಒಂದು ಟೀಮ್ಗೆ ನಾಲ್ಕು ಜನ ಇರ್ತಾರೆ.